ನಮಸ್ಕಾರ ಆತ್ಮೀಯ ಕನ್ನಡ ಬಾಂಧವರೇ, ಇಂದು ಈ ವಿಡಿಯೋ ಮಾಡ್ತಿರ್ತಕ್ಕಂತಹ ವಿಶೇಷ ಏನಪ್ಪ ಅಂದರೆ, ಮನೆ ಮನೆಗಳ ಮೇಲೆ ಹಾರಲಿ ಕನ್ನಡದ ಧ್ವಜ. ಶ್ರೀ ಜಯಚಾಮರಾಜೇಂದ್ರ ಒಡೆಯರವರು ಭಾರತ ದೇಶಕ್ಕೆ ಪ್ರಪ್ರಥಮವಾಗಿ ಭಾರತದ ಗಣತಂತ್ರಕ್ಕೆ, ಭಾರತದ ಗಣರಾಜ್ಯ ವ್ಯವಸ್ಥೆಗೆ ಮೈಸೂರು ಪ್ರಾಂತ್ಯವನ್ನು ಬರೆದುಕೊಟ್ಟಂತಹ ದಿನ. ಇಂತಹ ಅವಿಸ್ಮರಣೀಯವಾದ ದಿನವನ್ನು ಮನೆ ಮನೆಗಳ ಮೇಲೆ ಕನ್ನಡದ ಧ್ವಜವನ್ನು ಹಾರಿಸೋದ್ರ ಮೂಲಕ ನಮ್ಮನ್ನು ಇಷ್ಟು ದಿವಸ ಕಾಯ್ಕೊಂಡು ಬಂದಂತಹ, ನಮಗೆ ಎಲ್ಲ ಸವಲತ್ತುಗಳನ್ನು ಕೊಟ್ಟಂತಹ, ನಮ್ಮ ನಾಡಿಗೆ ಪ್ರಪಂಚದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬೆಳಕನ್ನು ಕೊಟ್ಟಂತಹ, ನೀರಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಂತಹ ಮೈಸೂರಿನ ಅರಸರನ್ನು, ಅದರಲ್ಲೂ ವಿಶೇಷವಾಗಿ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಮತ್ತು ಮೈಸೂರು ಸಂಸ್ಥಾನವನ್ನು ದೇಶಕ್ಕೆ ಬಿಟ್ಟುಕೊಟ್ಟಂತಹ ಶ್ರೀ ಜಯಚಾಮರಾಜೇಂದ್ರ ಒಡೆಯರ ಸ್ಮರಣೆಗೋಸ್ಕರ ದಯವಿಟ್ಟು ಎಲ್ಲ ಕನ್ನಡಿಗರು ಅಂದು, ಅಂದರೆ ಆಗಸ್ಟ್ 9ನೇ ತಾರೀಕು ತಮ್ಮ ಮನೆಗಳ ಮೇಲೆ ಕನ್ನಡದ ಧ್ವಜವನ್ನು ಹಾರಿಸುವುದರ ಮೂಲಕ ಶಾಂತಿ ಸಹನೆಯ ಸಂಕೇತವಾದಂಥ ಕನ್ನಡ ಧ್ವಜವನ್ನು ಮೆರೆಸಿ ಎಂದು ತಮ್ಮಲ್ಲಿ ನಾನು ರಾಜಾಂಗಣ ಕನ್ನಡ ಸಂಘದ ವತಿಯಿಂದ.